ಮನುಷ್ಯ ವಾಸ್ತವ್ಯ ಹೂಡಿದ ಬಳಿಕ ಮನೆ ಅಂತ ಕರೆಸಿಕೊಳ್ಳುವ ನಿರ್ಜೀವ ಕಟ್ಟಡದಲ್ಲಿ ಎಲ್ಲವೂ ಒಂದಿಲ್ಲೊಂದು ಮಹತ್ವವನ್ನ ಪಡೆದುಕೊಂಡಿವೆ. ಮನೆಯಲ್ಲಿ ಬಳಸುವ ಪ್ರತಿಯೊಂದು ವಸ್ತುವು ಒಂದೊಂದು ಶಾಸ್ತ್ರ ಶಕ್ತಿಯನ್ನ ಹೊಂದಿರುತ್ತದೆ. ಅದರಲ್ಲಿ ಮನೆಯ ಕಸವನ್ನ ಸ್ವಚ್ಛಗೊಳಿಸುವ ಪೊರಕೆ ಕೂಡ ಒಂದು. ಕಸ ಸ್ವಚ್ಛಗೊಳಿಸುವ ಪೊರಕೆಯಾದ್ರೂ ಇದನ್ನ ಸರಿಯಾದ ರೀತಿಯಲ್ಲಿ ಬಳಸದೆ ಹೋದ್ರೆ ಮನೆಯ ವಿನಾಶಕ್ಕೆ ಕಾರಣವಾದ್ರೂ ಅಚ್ಚರಿಯೇನಿಲ್ಲ. ಹಾಗಾದ್ರೆ ಪೊರಕೆಯನ್ನ ಹೇಗೆ ಬಳಸಬೇಕು, ಪೊರಕೆಯನ್ನ ಹೇಗೆ ಬಳಸಿದ್ರೆ ಲಕ್ಷ್ಮಿ ಕಟಾಕ್ಷ ದೊರೆಯುತ್ತೆ, ಈ ಬಗ್ಗೆ ಇಲ್ಲಿದೆ ವಿವರವಾದ ವಿಡಿಯೋ. ಮನೆ ಅಂದ ಮೇಲೆ ಕಸಮಸಿ ಆಗೋದು ಸಹಜ. ಹಾಗಿದ್ದ ಮೇಲೆ ಕಸ ಗುಡಿಸೋಕೆ ಒಂದು ಪೊರಕೆ ಬೇಕೇ ಬೇಕು. ಈ ಪೊರಕೆಯನ್ನ ಹೇಗೆ ಬೇಕೋ ಹಾಗೆ ಬಳಸಿದ್ರೆ ಕಸ ಸ್ವಚ್ಛವಾಗೋದು ಮಾತ್ರವಲ್ಲ, ಮನೆಯ ಲಕ್ಷ್ಮಿಯು ನಾಶವಾಗಿ ಹೊರಗೆ ಹೊರಟು ಹೋಗಬಹುದು. ಪೊರಕೆಗಳನ್ನ ಸರಿಯಾದ ಸ್ಥಳದಲ್ಲಿ ಅಥವಾ ಸರಿಯಾದ ದಿಕ್ಕಿನಲ್ಲಿ ಇಡದಿದ್ರೆ ಅದು ವಾಸ್ತುದೋಷಕ್ಕೆ ಕಾರಣವಾಗಬಹುದು ಎಂಬುದು ಎಲ್ಲರಿಗೂ ತಿಳಿದಿರುವ ಸತ್ಯ. ಮತ್ತು ನಿಮ್ಮ ವಾಸಸ್ಥಳದಲ್ಲಿ ವಾಸ್ತುದೋಷ ಇದ್ದಾಗ ಅದು ಸಂಪತ್ತು, ಆರೋಗ್ಯ, ಮದುವೆ ಸಂಬಂಧಿತ ಸಮಸ್ಯೆಗಳು ಮತ್ತು ಹೆಚ್ಚಿನವುಗಳ ಬರಿದಾಗುವಿಕೆಗೆ ಕಾರಣವಾಗಬಹುದು. ಪೊರಕೆಗಳು ಬಹಳ ಮಂಗಳಕರವೆಂತಲೂ ಕರೆಯಲಾಗುತ್ತೆ. ಅದಕ್ಕಾಗಿಯೇ ಪೊರಕೆ ಖರೀದಿಸಲು ಕೆಲವು ಒಳ್ಳೆಯ ದಿನಗಳು ಮತ್ತು ಖರೀದಿಸಬಾರದ ದಿನಗಳ ಬಗ್ಗೆ ವಿವರಿಸಲಾಗಿದೆ. ಪುರಾಣಗಳ ಪ್ರಕಾರ ಲಕ್ಷ್ಮೀ ದೇವಿಯು ವೈಕುಂಠ ಅಥವಾ ವಿಷ್ಣು ಲೋಕಕ್ಕೆ ಹೋದಾಗ ಆ ಸ್ಥಳವನ್ನ ಸ್ವಚ್ಛಗೊಳಿಸಲು ಪೊರಕೆಯನ್ನ ಬಳಸಿದ್ಲು. ಆದ್ದರಿಂದ ಪೊರಕೆಯು ನಿಸ್ಸಂಶಯವಾಗಿ ದೇವಿಯ ಸಕಾರದಂತಿದೆ ಮತ್ತು ಅದನ್ನ ಗೌರವದಿಂದ ಸರಿಯಾದ ಸ್ಥಳದಲ್ಲಿ ಇಡೋದ್ರಿಂದ ನಿಮಗೆ ಅದೃಷ್ಟ, ಸಂಪತ್ತು ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನ ತರಬಹುದು ಅಂತ ಪುರಾಣಗಳು ಹೇಳುತ್ತವೆ. ಮನೆಯಲ್ಲಿ ಪ್ರತಿಯೊಂದು ವಸ್ತುವಿನ ನಿಯೋಜನೆಯು ಉತ್ತಮ ವಾಸ್ತು ಅಥವಾ ಕೆಟ್ಟ ವಾಸ್ತುವಿಗೆ ಕೊಡುಗೆ ನೀಡುತ್ತದೆ. ಉದಾಹರಣೆಗೆ, ವಿಭಿನ್ನ ದೇವರುಗಳು ವಿಭಿನ್ನ ದಿಕ್ಕುಗಳಿಗೆ ಒಲವು ತೋರ್ತಾರೆ ಮತ್ತು ಅದಕ್ಕೆ ಅನುಗುಣವಾಗಿ ಇಡಬೇಕು. ಅಂತೆಯೇ ಪೊರಕೆ ಸಹ ಒಂದು ನಿರ್ದಿಷ್ಟ ದಿಕ್ಕನ್ನ ಬೆಂಬಲಿಸುತ್ತದೆ. ವಾಸ್ತು ಪ್ರಕಾರ ಪೊರಕೆಯನ್ನ ಇಡಲು ಮನೆಯ ನೈಋತ್ಯ ದಿಕ್ಕು ಉತ್ತಮವಾಗಿದೆ. ಪೊರಕೆಯನ್ನ ಈ ದಿಕ್ಕಿನಲ್ಲಿ ಇಡುವುದು ಸಂಪತ್ತಿನ ಹರಿವು ಹೆಚ್ಚಿಸಲು ನಿಮಗೆ ಸಹಾಯ ಮಾಡುತ್ತೆ. ಯಾಕಂದ್ರೆ ಅದು ಲಕ್ಷ್ಮೀ ದೇವಿಯನ್ನ ಸಂತೋಷಪಡಿಸುತ್ತೆ. ಪೊರಕೆಯನ್ನ ಇಡಬಾರದ ಸ್ಥಾನವೆಂದ್ರೆ ಈಶಾನ್ಯ ದಿಕ್ಕು. ಮನೆಯ ಮೂಲೆ ಮೂಲೆಯಲ್ಲಿಯೂ ಪೊರಕೆ ಕೇವಲ ಒಂದು ನಿರ್ಜೀವ ವಸ್ತುವಿನಂತೆ ಕಂಡರೂ ಅದರಲ್ಲಿ ಲಕ್ಷ್ಮಿಯ ಕೃಪಾ ಕಟಾಕ್ಷಕ್ಕೆ ಕಾರಣವಾಗುವ ಅಂಶಗಳಿವೆ ಅನ್ನೋದನ್ನ ನೀವು ಕಡೆಗಣಿಸುವಂತಿಲ್ಲ. ಬಹುತೇಕರು ಇದರ ಅರಿವಿಲ್ಲದ ಕಾರಣ ಪೊರಕೆಯನ್ನ ಹೇಗೆ ಬಳಸಬೇಕು ಅಂತ ತಿಳಿಯದೆ ಸಂಕಷ್ಟವನ್ನ ಬರಮಾಡಿಕೊಳ್ತಾರೆ. ಪೊರಕೆಯನ್ನ ಕೂಡ ಇತರರಿಗೆ ಕಾಣದಂತೆ ಮರೆಯಲಿಡಬೇಕು. ಅದನ್ನ ತಲೆಕೆಳಗಾಗಿ ಅಥವಾ ನೇರವಾಗಿ ಇಡಬಾರದು. ಯಾವಾಗಲೂ ಪೊರಕೆಯನ್ನ ವಿಶ್ರಾಂತಿ ಸ್ಥಾನದಲ್ಲಿ ಇರಿಸುವುದು ಅದು ಹಣದ ನಿರಂತರ ಹರಿವನ್ನ ಸೂಚಿಸುತ್ತದೆ. ವಾಸ್ತುದೋಷವನ್ನ ನಿಭಾಯಿಸಲು ಬಾಲ್ಕನಿ ಅಥವಾ ಟೆರೆಸ್ಸಿನಲ್ಲಿ ಆಗಲಿ ನೀವು ಪೊರಕೆಯನ್ನ ತೆರೆದ ಸ್ಥಳದಲ್ಲಿ ಇಡಬಾರದು. ಹಾಗೆ ಮಾಡೋದ್ರಿಂದ ಅದು ಲಕ್ಷ್ಮೀ ದೇವಿಯ ಮೇಲೆ ಅಗೌರವವನ್ನ ಸೂಚಿಸಿದಂತಾಗತ್ತೆ. ಎಂದಿಗೂ ಪೊರಕೆಯನ್ನ ಮರೆ ಮಾಡುವಾಗ ಅದು ಯಾರ ಪಾದದ ಕೆಳಗೆಯೂ ಬರದಂತೆ ನೋಡ್ಕೊಳ್ಳಿ, ಯಾಕಂದ್ರೆ ಇದು ಕೆಟ್ಟ ಶಕುನ. ಪೊರಕೆಯನ್ನ ಲಕ್ಷ್ಮೀ ಕಟಾಕ್ಷದ ಹಾದಿ ಮಾತ್ರವಲ್ಲ, ನಕಾರಾತ್ಮಕ ಶಕ್ತಿಯನ್ನ ತಡೆಯುವ ಸಾಧನವಾಗಿ ಬಳಸಬಹುದು. ಮುಖ್ಯವಾಗಿ ನೀವು ಪೊರಕೆಯನ್ನ ರಾತ್ರಿಯ ಪ್ರವೇಶ ದ್ವಾರದಲ್ಲಿ ಇರಿಸಬಹುದು, ಯಾಕಂದ್ರೆ ಅದು ನಿಮ್ಮನ್ನ ನೆಗೆಟಿವ್ ಕಂಪನಗಳಿಂದ ರಕ್ಷಿಸುತ್ತೆ. ಆದಾಗ್ಯೂ ಸೂರ್ಯೋದಯಕ್ಕೆ ಮುಂಚಿತವಾಗಿ ಪೊರಕೆಯನ್ನ ಮನೆಯೊಳಗೆ ತೆಗೆದುಕೊಂಡು ಹೋಗಬೇಕು ಅನ್ನೋದನ್ನ ಮರೆಯಬೇಡಿ. ಇಲ್ಲದಿದ್ರೆ ಮತ್ತಷ್ಟು ನಕಾರಾತ್ಮಕ ಶಕ್ತಿಯನ್ನ ದುಪ್ಪಟ್ಟು ಮಾಡದಂತಾಗತ್ತೆ. ಕೇವಲ ಪೊರಕೆ ಬಳಕೆ ಮಾತ್ರವಲ್ಲ, ಪೊರಕೆ ಖರೀದಿಗೂ ಶಾಸ್ತ್ರಗಳು ಉತ್ತಮ ದಿನಮಾನಗಳನ್ನ ಉಲ್ಲೇಖಿಸಿವೆ. ಪೊರಕೆ ಖರೀದಿಸಲು ಉತ್ತಮ ದಿನ ಯಾವುದೆಂದ್ರೆ, ನೀವು ಹೊಸ ಪೊರಕೆ ಖರೀದಿಸಲು ಬಯಸಿದ್ರೆ ವಾಸ್ತುಶಾಸ್ತ್ರವನ್ನ ಅನುಸರಿಸುವುದು ಮುಖ್ಯವಾಗಿದೆ. ಜ್ಯೋತಿಷ್ಯಗಳ ಪ್ರಕಾರ ಶನಿವಾರವನ್ನ ಪೊರಕೆಗಳನ್ನ ಬದಲಾಯಿಸಲು ಅತ್ಯುತ್ತಮ ದಿನವೆಂದು ಪರಿಗಣಿಸಲಾಗುತ್ತೆ. ಅದರಲ್ಲೂ ಕೃಷ್ಣ ಪಕ್ಷದಂದು ಖರೀದಿಸಬೇಕು. ಶುಕ್ಲ ಪಕ್ಷದಂದು ಅದನ್ನ ಖರೀದಿಸುವುದು ಅಶುಭ ಎನ್ನುತ್ತಾರೆ. ಕೇವಲ ಪೊರಕೆ ಖರೀದಿ ಮಾತ್ರವಲ್ಲ, ಪೊರಕೆಯನ್ನ ಎಲ್ಲಿ ಹೇಗೆ ಬಳಸಬೇಕು ಎಂಬುದಕ್ಕೂ ಬಲ್ಲವರು ಸೂಚನೆಗಳನ್ನ ನೀಡಿದ್ದಾರೆ. ಸಂಜೆ ಮನೆಗೆ ಬಂದು ಮನೆಯನ್ನ ಸ್ವಚ್ಛಗೊಳಿಸಲು ಬಯಸಿದ್ರೆ ಪೊರಕೆ ಬಳಸಬೇಡಿ, ಆದರೆ ಒದ್ದೆಯಾದ ಬಟ್ಟೆಯನ್ನ ಬಳಸಿ. ಬಳಸಲೇಬೇಕಾದ ಸಂದರ್ಭದಲ್ಲಿ ನೀವು ಸಂಜೆ ಪೊರಕೆಯನ್ನ ಬಳಸಿದ್ರೆ ನೀವು ಕಸ ಅಥವಾ ಮಣ್ಣನ್ನ ಮನೆಯ ಹೊರಗೆ ಎಸೆಯದಂತೆ ನೋಡ್ಕೊಳ್ಳಿ. ಕಸದ ತೊಟ್ಟಿಯ ಬಳಿ ಇರಿಸಿ ಮತ್ತು ಬೆಳಿಗ್ಗೆ ಅದನ್ನ ಎಸೆಯಿರಿ. ರಾತ್ರಿ ಕಸ ಎಸೆಯುವುದು ಅಷ್ಟು ಶುಭವಲ್ಲ. ಯಾರಾದ್ರೂ ಮನೆಯಿಂದ ಹೊರಗೆ ಹೋದ ತಕ್ಷಣ ಪೊರಕೆಯಿಂದ ಗುಡಿಸಬೇಡಿ. ಹೀಗೆ ಮಾಡೋದ್ರಿಂದ ಅಪಘಾತಗಳ ಸಾಧ್ಯತೆ ಹೆಚ್ಚುತ್ತದೆ. ನೀವು ಹೊಸ ಸ್ಥಳಕ್ಕೆ ಸ್ಥಳಾಂತರಗೊಂಡಾಗ ಸ್ಥಳವನ್ನ ಸ್ವಚ್ಛಗೊಳಿಸಲು ಹೊಸ ಪೊರಕೆಯನ್ನ ಬಳಸಿ. ಹಾಗೆ ಮಾಡೋದ್ರಿಂದ ಉತ್ತಮ ವಾಸ್ತುವಿನ ಮೊದಲ ಹೆಜ್ಜೆಯಾಗುತ್ತೆ. ನಿಮ್ಮ ಕಾಲುಗಳು ಪೊರಕೆಯನ್ನ ಸ್ಪರ್ಶಿಸುವುದನ್ನ ತಪ್ಪಿಸಿ. ನೀವು ಉದ್ದೇಶಪೂರ್ವಕವಾಗಿ ಮಾಡಿದ್ರೆ ಲಕ್ಷ್ಮೀ ದೇವಿಯು ಕುಪಿತಗೊಳ್ತಾಳೆ ಅಂತ ವಾಸ್ತುಶಾಸ್ತ್ರವು ವಿವರಿಸುತ್ತೆ. ದೀಪಾವಳಿಯು ಪೊರಕೆಯನ್ನ ಖರೀದಿಸಲು ಉತ್ತಮ ದಿನಗಳಲ್ಲಿ ಒಂದಾಗಿದೆ. ಒಟ್ಟಾರೆ ಪೊರಕೆ ಮಾತ್ರವಲ್ಲ, ಮನೆಯಲ್ಲಿ ಬಳಸುವ ಎಲ್ಲಾ ವಸ್ತುಗಳು ವಾಸ್ತುದೋಷವನ್ನ ಹೊಂದಿರುತ್ತವೆ. ಹೀಗಾಗಿ ಎಲ್ಲವನ್ನ ಅರಿತು ಬಳಸುವ ಮೂಲಕ ಲಾಭ ಪಡೆದುಕೊಳ್ಳುವತ್ತ ಗಮನ ಹರಿಸುವುದು ಉತ್ತಮ.